ನಮಸ್ಕಾರ ಸ್ನೇಹಿತರೆ, ನಾನು ಅಭಿ ಕನ್ನಡಿಗ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ವರ್ಷ ಅಂತೂ ತುಂಬ ಬೇಸಿಗೆ. ಮನೆ ಒಳಗಡೆ ಅಂತೂ ಕುತ್ಕೊಂಡ್ರು ಫ್ಯಾನ್ ಆಫ್ ಮಾಡ್ದೇ ಕುತ್ಕೊಳ್ಳೋಕ್ಕಾಗಲ್ಲ, ಹೊರಗಡೆ ಹೋದರೆ ಬಿಸಿಲು, ಆ ಥರ ಪರಿಸ್ಥಿತಿ ಆಗ್ಬಿಟ್ಟಿದೆ ಈ ವರ್ಷ ಅಂತೂ. ಸಮ್ಮರ್ ಹಾಲಿಡೇಸ್ಗೆ ಎಲ್ಲೂ ಮಳೆ ಆಗಿಲ್ಲ. ಬನ್ನಿ, ನಾನು ಒಂದು ಒಳ್ಳೆ ಸ್ವಿಮ್ಮಿಂಗ್ ಪೂಲ್, ಮಕ್ಳಿಗೆ ಅನುಕೂಲ ಆಗುವಂಥ ಒಂದು ಸ್ವಿಮ್ಮಿಂಗ್ ಪೂಲ್ ತೋರಿಸ್ತೀನಿ. ನಮ್ಮ ಸಾವುಕಾರರು ನಮ್ಮ ಫ್ಯಾಮಿಲಿನ ರೆಸಾರ್ಟಿಗೆ ಬಿಟ್ಟು ಬರೋಗು ಅಂತ ಹೇಳಿದ್ರು. ನಾನು ಬಿಟ್ಟು ಬರೋಣ ಅಂತ ಹೋದೆ. ನನ್ನ ಮಗ ಅಲ್ಲಿ ಇದ್ವಂಥ ಒಂದು ಆಟಗಳನ್ನ ಪಟ ಪಟ ಅಂತ ಹಂಗೆ ಒಂದೊಂದು ತಪ್ಪ ಒಂದೊಂದು ತಪ್ಪ ಎಲ್ಲನೂ ಆಡ್ಕೊಂಡು ಆಡ್ಕೊಂಡು ಪಟ ಪಟ ಅಂತ ಬಂದ. ಅಲ್ಲಿ ರ್ಯಾಬಿಟ್ಸ್ ಇದ್ದು ಮಾತಾಡಿಸ್ತಾ ಅಲ್ಲಿಂದ ಜಾರುಗುಪ್ಪೆ ಹತ್ರ ಹೋದ. ಸ್ವಿಂಗ್ ಟಪಕ್ ಅಂತ ಜಾರೇ ಬಿಟ್ಟ. ಅದಾದಮೇಲೆ ಜಂಪಿಂಗ್ ಹತ್ರ ಬಂದ, ಜಂಪ್ ಮಾಡ್ದ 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 ಸುಸ್ತಾಯಿತು. ಹಂಗೆ ಸ್ವಿಂಗ್ ಟಬಕ್ ಅಂತ ಅಲ್ಲೇ ಬಿದ್ದೇ ಹೋದ. ಅದಾದಮೇಲೆ ಹಂಗೆ ನೋಡ್ತಿದ್ದಂಗೆ ಅವನು ಇವಾಗ ನೋಡಿ ನೋಡ್ದ ಸ್ವಿಮ್ಮಿಂಗ್ ಪೂಲು. ಅಪ್ಪ ನಾನು ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ಬೇಕು ಅಂತ ಪಟ ಪಟನ ಹೋದ, ಇಳದೇ ಬಿಟ್ಟ. ಸ್ನೇಹಿತರೆ, ಈ ವರ್ಷ ಅಂತೂ ಹೆವಿ ಬಿಸಿಲು, ಅದರಿಂದ ಮಕ್ಕಳುಗಳಂತೂ ಮನೆಯೊಳಗಂತೂ ಇರೋಕ್ಕಾಗಲ್ಲ. ಈ ಥರದ್ದು ಬೇಬಿ ಸ್ವಿಮ್ಮಿಂಗ್ ಪೂಲ್ ಕರ್ಕೋಗಿ, ಆದರೆ ತುಂಬ ಕೇರ್ಫುಲ್ಲಾಗಿರಬೇಕು ಮಕ್ಳ ಹತ್ರ. ನಾನಂತೂ ನನ್ನ ಮಗನ ಬಿಟ್ಟು ಎಲ್ಲೂ ಹೋಗೇ ಇರಲಿಲ್ಲ. ನನ್ನ ಮಗನ ಹತ್ರ ಬಟ್ಟೆ ಇರಲಿಲ್ಲ, ಅದರಿಂದ ಬಟ್ಟೆ ಎಲ್ಲ ತೆಗೆದೇ ಬಿಟ್ಟೆ. ಆಗ ಯಾರೋ ಅಲ್ಲೇ ಸ್ವಿಮ್ಮಿಂಗ್ ಮಾಡ್ತಿದ್ರು, ಅವನು ಕರ್ಸ್ಕೊಂಡು ಒಂದೆರಡು ರೌಂಡ್ ಆಟ ಆಡಿಸಿದ್ರು. ಆಟ ಆಡಿಸ್ತಾ ಆಟ ಆಡಿಸ್ತಾ ಅವನು ಖುಷಿಪಟ್ಟ. ಹೀಗಂತೂ ಯಾವ್ದಾದ್ರು ಫಾಲ್ಸ್, ವಾಟರ್ ಫಾಲ್ಸ್ ಕರ್ಕೋಗೋಣ, ಯಾವ್ದಾದ್ರು ಹೊಳೆ ಹತ್ರ ಕೆರೆ ಹತ್ರ ಕರ್ಕೋಗೋಣ ಅಂದರೆ ಎಲ್ಲೂ ನೀರಿಲ್ಲ. ಈ ಥರ ಬೇಬಿ ಸ್ವಿಮ್ಮಿಂಗ್ ಪೂಲ್ ಅಂತೂ ಇದ್ದೇ ಇರ್ತದೆ. ಮಕ್ಕಳು ಬಿಡಿ, ನೋಡಿ ನನ್ನ ಮಗ ಹೇಗೆ ಎಂಜಾಯ್ ಮಾಡ್ತಾ ಇದ್ದಾನೆ. ನಾನಂತೂ ಬಟ್ಟೆ ತಗೋಗಿರಲಿಲ್ಲ. ಇದು ಒಳ್ಳೆ ರೆಸಾರ್ಟು ಸ್ನೇಹಿತರೆ. ನಮ್ಮ ಸೌಕರ್ ಫ್ಯಾಮಿಲಿ ಬಿಟ್ಬಿಟ್ಟು ಬರೋಣ ಅಂತ ಹೋದಾಗ ಹಾಗೇನೆ ನನ್ನ ಮಗನ ಕರ್ಕೊ ಹೋಗಿದ್ದೆ. ಒಂದು ಹಾಫ್ ಆನ್ ಅವರ್ ಆಟ ಆಡಲಿ ಅಂತ ಬಿಟ್ಟೆ. ಖುಷಿ ಖುಷಿಯಾಗಿ ಪಟ ಪಟ ಚಟ ಚಟ ಪಟ ಪಟ ಚಟ ಚಟ ಅಂತ ಸ್ವಿಮ್ಮಿಂಗ್ ಮಾಡಿ ಕುಣ್ದು ಕುಪ್ಪಳಿಸ ಆಡೇ ಬಿಟ್ಟ. ಸ್ನೇಹಿತರೆ, ಇವಾಗಂತೂ ಹೆವಿ ಬಿಸಿಲಿರೋದ್ರಿಂದ ಮಕ್ಳುಗಳನ್ನ ಯಾವ ನೀರಿಗೆ ಬಿಟ್ಟರು ತೊಂದರೆ ಇಲ್ಲ, ಅಂದರೆ ಜೊತೆಲೇ ಇರಬೇಕು ನೀರು ಬಿಟ್ಟ ಮೇಲೆ. ಸ್ನೇಹಿತರೆ, ಇಲ್ಲಿ ನೋಡಿ ಇವನ ಆಟನೋ ಆಟ. ಅಪ್ಪ ನನಗಂತೂ ಖುಷಿ ಆಯಿತು. ನೋಡಿ ನನಗೆ ನೀರು ಹರ್ಚುತ್ತಾನೆ. ನಾನಂತೂ ಅವನು ಬಿಟ್ಟು ಎಲ್ಲೂ ಹೋಗಿರಲಿಲ್ಲ. ಇದು ಬೇಬಿ ಸ್ವಿಮ್ಮಿಂಗ್ ಪೂಲು ಸ್ನೇಹಿತರೆ. ರೆಸಾರ್ಟ್ಗಳಲ್ಲಿ ಅಕ್ಕಪಕ್ಕ ಸ್ವಿಮ್ಮಿಂಗ್ ಪೂಲ್ ಇರ್ತದೆ. ಮಕ್ಕಳನ್ನ ಕರ್ಕೋಗಿ ಸಮ್ಮರಲ್ಲಿ ಬಿಡಿ. ತುಂಬ ಹೆವಿ ಬಿಸಿಲಿರುವ ಕಾರಣ ಮಕ್ಕಳು ಎಂಜಾಯ್ ಮಾಡ್ತಾರೆ. ನನ್ನ ಮಗ ಅಂತೂ ಅಲ್ಲಿಂದ ಬರ್ತಾನೆ ಇರಲಿಲ್ಲ ಸ್ನೇಹಿತರೆ, ಅಷ್ಟು ಆಟ ಆಡಿದ್ದಾನೆ.